ಗೌಡಾಳ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ, ಸರ್ಕಾರಿ ಪ್ರಾಥಮಿಕ ಕನ್ನಡ ಶಾಲೆ. ಇಲ್ಲಿ ಮಾಡಿದಂಥ ಅವ್ಯವಹಾರಗಳು ಕೋಕೋ ಗ್ರೌಂಡ, ಕಬಡ್ಡಿ ಗ್ರೌಂಡ ಮತ್ತು ವಾಲಿಬಾಲ್ ಗ್ರೌಂಡ, ಇವು ಮೂರು ತುಡುಗಾಗಿದಾವು. NRG ಒಳಗೆ ಮಾಡಿದಾರ ಅಂತ ಹೇಳ್ತಾರೋ. ಇಲ್ಲಿ ಒಂದು ಅವ ಗ್ರೌಂಡೇ ಇಲ್ಲ. ಆದ ಕಾರಣ ಎಲ್ಲ ಮೀಡಿಯಾದವ್ರಿಗೂ ನಾವು ಹೇಳ್ತೀವಿ, ಸರಿಯಾಗಿ ನೀವು ನೋಡಬೇಕು ಆಗಿದಾವೋ ಇಲ್ಲೋ. ಮತ್ತು ಪೇಪರ್ಸ್ದಾಗ ಎಲ್ಲವ ಆಗಿದಾವ ಅಂತ ಹೇಳ್ತಾರೋ, ಇಲ್ಲಿ ಆಗಿಲ್ಲ. ಮತ್ತು ಊಟದ ಗ್ರೌಂಡ್ ಮನಿ ಒಂದು ಕಟ್ಟಿದಾರು, ಅದು ಕಳಪೆ ಕಾಮಗಾರಿ ಆಗೈತೆ ಅಂತ ಎಲ್ಲ ಇವ್ರಿಗೂ ಹೇಳಿದೆವು. ಶಾಸಕರೇ ಓಪನಿಂಗ್ ಮಾಡಿ ಇನ್ನ 6 ತಿಂಗಳಾಗಿಲ್ಲ, ಎಲ್ಲ ತಗಡೆಲ್ಲ ಜಂಗ್ ಹಿಡ್ದ ಸೋರಾಗತ್ತಾವು. ಅದಕ್ಕಾಗಿ ಅವನು ಒಟ್ಟ ಮೀಡಿಯಾದವ್ರು ನೋಡಬೇಕು. ಮತ್ತು ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇದ್ರ ಮೇಲೆ ಕ್ರಮ ತಗೋಬೇಕು.
ಸರ್, ಮತ್ತೊಂದು ಮಾತು, ಮತ್ತೆ ಈಗ ಇವ್ರು ಅಂತಾರೆ, HM ಅಂತಾರೆ, ಮತ್ತೆ ಈಗ ಇಲ್ಲಿ ಕೋಕೋ ಗ್ರೌಂಡ್ ಆಗಿತ್ತು, ವಾಲಿಬಾಲ್ ಗ್ರೌಂಡ್ ಆಗಿತ್ತು, ಮತ್ತೆ ಗ್ರೌಂಡ್ ಇಲ್ಲಿ ಕಾಣಾಕ್ತಾರಲ್ಲ, ಅದ್ರ ಬಗ್ಗೆ ಏನಂತೀರಿ ನೀವು?
ಆ ಗ್ರೌಂಡ್ ತುಡುಗಾಗೈತ್ರಿ.
ಅಂದ್ರೆ ಮಾಡಿದಾರೋ ಕಳವಾಗೈತಿ.
ಹಾ, ಆಗೈತಿ, ತುಡುಗಾಗೈತ್ರಿ ಅದು.
ಮಾತಾಡಿದ್ರು ಅವ್ರು ಅಂತಾರೆ, ಈಗ ಎಲ್ಲ ಆಗೈತಿ ಅನ್ನೋ.
ಇಲ್ಲಿ ಪೇಪರ್ದಾಗ ಐತ್ರಲ್ಲ, ಪಂಚಾಯತಿ ಪೇಪರ್ದಾಗ NRG ಒಳಗ್ ಮಾಡಿದಾರತ್ತ ಐತ್ರಲ್ಲ ಅದ.
HM ಅನ್ನತ್ತಾರೆ ಆಗೈತಿ ಎಲ್ಲ ಮಾಡ್ಯಾರ ಅಂತಾರಲ್ಲ.
ಮತ್ತೆ ಎಲ್ಲಿ ತೋರ್ಸ್ರಿ?
ಅದ್ ನೀವು ತೋರಿಸ್ಬೇಕಲ್ಲ.
ನಾವು ಐತ್ರ ಅಲ್ಲಿ ತೋರ್ಸತ್ತಿಲ್ಲ, ಇಲ್ಲಿ ಮಾಡಿದಾರತ್ತ ನಿಮ್ಗೆ ಕಾಣ್ತಾ ಒಂದ್ ಕಂಬ ಕಾಣಕತೈತಿ ನೋಡ್ರಿ.
ತುಡು ಮಾಡಿದಾರ ಅಂತೀರಲ್ಲ ರೀ, ಏನು ಪಂಚಾಯತಿಯಾರು ಮಾಡಿದಾರೋ, ಏನು PDO ಮಾಡಿದಾನ್ರು, ಏನು?
PDO ಇಲ್ರಿ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲಾ ಕೂಡಿ ಮಾಡಿರ್ಬೇಕಲ್ಲ ಮತ್ತ. ಮತ್ತೆ ಒಬ್ರು ಮಾಡಕ್ ಸಾಧ್ಯ ಐತ್ರಿ ತುಡುಗ? ಒಬ್ಬ ಅಧಿಕಾರಿಗಳು ಮಾಡಕ್ ಸಾಧ್ಯ ಐತ್ರಿ?
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಸೇರ್ಕೊಂಡು ತುಡುಗ್ ಮಾಡಿದಾರ.
ಈ ಎಲ್ಲಾರು ಕೂಡಿ ಮಾಡಿದಾರ ಅದನ್ನ. ಹಾ.
ಒಟ್ ನಿಮಗ್ ಈಗ ಹುಡುಕಿ ಕೊಡ್ಬೇಕ್ರಿ.
ಹಾ, ಎಲ್ಲಿ ಅದಾವ ಹುಡುಕಿ ಕೊಡ್ಲಿ. ಈಗ ನಿಮ್ಗ ಅಲ್ಲಿ ಗ್ರೌಂಡ್ ಕಾಣ್ತಾವ ನೋಡ್ರಿ.
ನಿಮ್ಮನ್ನ ಕೇಳಾಕ ಅವ್ರೇನ್ ಸಂಬಂಧಪಟ್ಟ?
ಸಂಬಂಧಪಟ್ಟ ಏನು ಸಂಬಂಧ ಇಲ್ರಿ.
ಅವ್ರು ಯಾಕೆ ಕೇಳಾರ?
ಅವ್ರು ನಿಮ್ಮ ಉತ್ತರ ಕೇಳತ್ತಾರ ನೋಡ್ರಿ ಇಲ್ಲಿ. ದಬಾನಿಕೆ ಮಾಡೋದ್ರಿ. ದಬಾನಿಕೆ ಮಾಡೋದ? ಮೆಂಬರ್ ಅಲ್ರಿ, ಈ ದಬಾನಿಕೆ ಮಾಡೋದ?
ಅಲ್ಲ, ಅವ್ರ ಮೆಂಬರ್.
ಈ ನಮ್ನಿ ಅವ್ರು ಗ್ರೌಂಡ್ ಮಾಡಿದಾರತ್ತ.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.